ತುಂಬ ಜನ youtube ವೀಡಿಯೋಸ್ಗಳನ್ನ ಮಾಡೋದ್ಯಾಕೆ? ಅವ್ರನ್ನ ಮೆಚ್ಚಿಸ್ಬೇಕು, ಆ ಫಿಗರ್ನ ಪಟಾಯಿಸ್ಬೇಕು, ಆ youtuber ನ ಪಟಾಯಿಸ್ಬೇಕು, ಅಥವಾ ಅವ್ರಿಗಿಂತ ನಾನು ಗ್ರೇಟು ಅಂತ ತೋರಿಸ್ಬೇಕು, ಅವ್ರಿಗಿಂತ ನಾನು ಸಬ್ಸ್ಕ್ರೈಬರ್ಸಲ್ಲಿ ಮುಂದೆ ಇದ್ದೀನಿ ಅಂತ ತೋರಿಸ್ಬೇಕು, ವ್ಯೂಸಲ್ಲಿ ನಾನೇ ಜಾಸ್ತಿ ಇದ್ದೀನಿ, ನಂಬರ್ ಒನಲ್ಲಿ ಇದ್ದೀನಿ, ಟಾಪ್ ಒನಲ್ಲಿ ಇದ್ದೀನಿ, ನಾನೇ ಮೇಲ್ಗಡೆ ಕೂತಿರೋದು, ಯಾರಿಗೂ ನಾನು ಕಮ್ಮಿ ಇಲ್ಲ, ನಾನೇ ಫ್ರಂಟಲ್ಲಿರೋದು ಅಂತ ತೋರಿಸ್ಬೇಕು, ಅಥವಾ ಇನ್ಯಾರಿಗೂ ನಾನು ರಿವೆಂಜ್ ತೀರಿಸ್ಕೋಬೇಕು ಅಂತ ನಾವು youtube ವೀಡಿಯೋಸ್ ಮಾಡೋದು ಅಲ್ಲ. ಇವತ್ತು ನಾನು ನಿಮ್ಗೆ ಹೇಳ್ತೀನಿ ನೋಡಿ, ಇವತ್ತು ನೀವು youtube ವಿಡಿಯೋ ಮಾಡೋದಾಗ್ಬೋದು, ಅಥವಾ ನಿಮ್ಮ ಲೈಫಲ್ಲಿ ಬೆಳೆಯೋದಾಗ್ಬೋದು, ಒಂದು ಒಳ್ಳೆ ಹೆಸರು ಮಾಡೋದಾಗ್ಬೋದು, ನೀವು ಒಂದು ಒಳ್ಳೆ ಸ್ಯಾಲ್ರಿ ತಗೊಳ್ಳೋದಾಗ್ಬೋದು, ಇದೆಲ್ಲ ನೀವು ಮಾಡಬೇಕಾಗಿರೋದು ಬೇರೆಯವ್ರಿಗೋಸ್ಕರ ಅಲ್ಲ, ನಿಮ್ಮ ಪೇರೆಂಟ್ಸ್ಗೋಸ್ಕರ. ಅರ್ಥ ಆಯ್ತಾ? ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದರೆ, ತುಂಬ ಜನ ನೀವು ಏನು ಮಾಡ್ತಾ ಇದ್ದೀರಾ ಅನ್ನೋದನ್ನೇ ಮರ್ತು ಬಿಟ್ಟಿದ್ದೀರಾ. ಯಾಕೆ ಅಂತಂದರೆ ನಾನು ಈ ನಡುವೆ ನಾನು ನೋಡ್ತೀನಿ, ಏನೇ ಮಾಡಿದ್ರು ಕಾಲೆಳೆಯೋದು, ಏನೇ ಮಾಡಿದ್ರು ಕೆಟ್ಟದಾಗಿ ಕೆಟ್ಟದನ್ನು ಬಯಸೋದು, ಏನೇ ಮಾಡಿದ್ರು ಹಿಂದೆಗಡೆ ಮಾತಾಡೋದು, ಏನು ಮಾಡ್ತಾ ಇದ್ದಾರೆ ಇವ್ರುಗಳೆಲ್ಲ? ಅರ್ಥ ಆಯ್ತಾ? ಸೊ ಇವತ್ತು youtube ಲ್ಲಿ youtube ಲೈಫನ್ನು ಮಾಡಿಕೊಂಡು ಎಷ್ಟೊಂದು ಜನ ಐಷಾರಾಮಿ ಜೀವನ ಮಾಡ್ತಾವ್ರೆ, ರಿಚ್ ಲೈಫನ್ನು ಮಾಡ್ತಾ ಇದ್ದಾರೆ, ಆಯಿತಾ? ಶ್ರೀಮಂತರಾಗಿದ್ದಾರೆ ಕೇವಲ youtube ಇಂದ. ಇದನ್ನು ಯಾರೂ ನಂಬಲ್ಲ, ನಂಬಲೇಬೇಕು, ಆಯಿತಾ? ಸೊ ನೀವು ಕೂಡ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಥವಾ ಮಾಡ್ತಾ ಇರ್ತೀರಾ ಅಂತ ಅನ್ಕೊಳ್ಳಿ, ಅಲ್ಲಿ ಕಾಲೆಳೆಯೋರು ಇದ್ದಾರೆ, ನಿಮ್ಗೆ ಆವಾಗ ಬಿಡಬೇಕು ಅಂತ ಅನ್ಸುತ್ತೆ, ಮಾಡಬಾರ್ದು ಅಂತ ಅನ್ಸುತ್ತೆ. ಇದು ನನಗೂ ತುಂಬ ಸಲ ಇದನ್ನ ಮಾಡ್ತಾ ಇರ್ತಾರೆ, ಇವಾಗಲೂ ನಡೀತಾ ಇದೆ ಇದು. ಅರ್ಥ ಆಯ್ತಾ? ಸೊ ನಿಮ್ಗಳಿಗೆ ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ, ದಯವಿಟ್ಟು ವಿಡಿಯೋನ ಫುಲ್ಲು ನೋಡಿ, ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ ಥರ ಮನಸ್ಥಿತಿಗಳು ಯಾರೆಲ್ಲ ಇದ್ದಾರೆ ಅವರೆಲ್ಲ ಇವತ್ತು ಈ ಕಮೆಂಟ್ಸ್ಗಳು, ಈ ವಿಡಿಯೋ ಮಾಡಿರೋ ಕಮೆಂಟ್ಸ್ಗಳನ್ನ ಅವರು ನೋಡಬೇಕು, ಆಯಿತಾ? ಇವತ್ತಾದರೂ ಅವರು ಬದಲಾಗಬೇಕು, ಬದಲಾಗಿಲ್ಲ ಅಂದರೂ ಅವ್ರಿಗೇನೋ ಒಂದು ಯೋಚನೆ ಬರಬೇಕು, ಹಂಗೆ ಬರೋಂಗೆ ಮಾಡಬೇಕು ನಿಮ್ಮ ಕಮೆಂಟ್ಸ್ಗಳು ಇವತ್ತು, ಆಯಿತಾ? ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ನೋಡಿ ಗೈಸ್, ನಾನು ಫಸ್ಟ್ ಆಫ್ ಆಲ್ ಫಸ್ಟೇ ಹೇಳ್ದಂಗೆ, ಸೊ ನೀವು ಯಾರಿಗೋಸ್ಕರನೂ ಕೂಡ ವೀಡಿಯೋಸ್ಗಳನ್ನ ಮಾಡಬೇಡಿ. ಒಂದು ನಿಮಗೋಸ್ಕರ ಮಾಡಿ, ಇನ್ನೊಂದು ನಿಮ್ಮ ಪೇರೆಂಟ್ಸ್ಗೋಸ್ಕರ ಮಾಡಿ. ಯಾಕೆ ಅಂತಂದರೆ ನೀವು ತಿಳ್ಕೊಬೇಕಾಗಿರೋದು ಜೀವನದಲ್ಲಿ ಸತ್ಯನ ಏನಪ್ಪ ಅಂತಂದರೆ, ನೀವು ಏನಾದರೂ ಮಾಡಿದರೆ ಮಾತ್ರ ನಿಮಗೊಂದು ವ್ಯಾಲ್ಯೂ. ಅರ್ಥ ಆಯ್ತಾ? ಸೊ ಇವತ್ತು ನಾನು youtube ಗೆ ನಾಲ್ಕು ವರ್ಷದಿಂದ ಶ್ರಮಪಟ್ಟು ಮಾಡಿದ್ದಕ್ಕೆ ಇವತ್ತು ನನಗೆ youtube ಲ್ಲಿ Lucky Likesh Yash ಅಂತ ನೀವು ಕೆಲವೊಂದಷ್ಟು ಜನ ನನ್ನ ಗುರುತಿಡಿತೀರಾ, ಆಯಿತಾ? ನೀವು ನನ್ನ ವಿಡಿಯೋ ನೋಡ್ತೀರಾ. ಯಾಕೆ ಅಂತಂದರೆ ಅದರಲ್ಲಿ ನನ್ನ ಎಫರ್ಟ್ಸ್ ಇದೆ, ಅದು ಆ ವ್ಯಾಲ್ಯೂ ಏನಿದೆ ಅದು ನಾನು ಕಷ್ಟದಿಂದ ನಾನೇ ಮಾಡ್ಕೊಂಡಿರೋದು. ಅರ್ಥ ಆಯ್ತಾ? ಸೊ ನಾನು ಏನೂ ಮಾಡಿಲ್ಲ ಅಂದರೆ ನೀವು ನನ್ನ ಮಾತಾಡಿಸ್ತಿದ್ದೀರಾ, ನೀವು ನನ್ನ ಗುರ್ತಿಡಿತಿದ್ದೀರಾ, ನೀವು ನನ್ನ ವಿಡಿಯೋ ನೋಡ್ತಿದ್ದೀರಾ. ನೋಡ್ತಿರ್ಲಿಲ್ಲ, ನಾನು ಯಾರು ಅಂತಲೇ ನಿಮ್ಗೆ ಗೊತ್ತಿರಲಿಲ್ವಲ್ಲ, ಹೆಂಗೆ ಗೊತ್ತಾಗುತ್ತೆ ಅವಾಗ ಅಲ್ವಾ? ಸೊ ಜಗತ್ತಿಗೆ ನೀವು ಬಂದಿರೋದೇ ಏನೋ ಒಂದು ಪಡ್ಕೊಂಡು ಹೋಗೋದಕ್ಕೆ, ಅರ್ಥ ಆಯ್ತಾ? ಸೊ ನೀವು ಬೆಳಿಬೇಕು ಗೈಸ್, ಅರ್ಥ ಆಯ್ತಾ? ಸೊ ನೀವು ಬೇರೆಯವ್ರಿಗೆ ಬೈಯೋದು, ಕಾಲೆಳೆಯೋದು, ಕೆಟ್ಟದನ್ನ ಬಯಸೋದು, ಈ ಥರ ಒಂದು ವ್ಯಕ್ತಿಗಳಾಗಬೇಡಿ, ಆಯಿತಾ? ನಾನು ರಿಕ್ವೆಸ್ಟ್ ಮಾಡ್ತೀನಿ ಎಲ್ಲರಲ್ಲೂ ಕೂಡ.
ಬೇಕಾದ್ರೆ ಏನಾದರೂ ಮಾಡಿ, ಕಷ್ಟಪಡಿ, ಹೊರಗಡೆ ಹೋಗಿ ಏನಾದರೂ ಮಾಡಿ ಗೈಸ್. ಬಟ್ ಯಾರಿಗೂ ಕೆಟ್ಟದನ್ನು ಬಯಸೋದು, ಕೆಟ್ಟ ಕಮೆಂಟ್ ಮಾಡೋದು, ಆಯಿತಾ, ಗುರು ಏ ಗುರು ನಿಂದೇನು ಗುರು ಹಂಗೈತೆ ಮುಖ, ಏ ಗುರು ನಿನ್ನ ವಿಡಿಯೋ ಏನು ಗುರು ಹಂಗೈತೆ, ಈ ವರ್ಗಕ್ಕೆ ಸೇರಬೇಡಿ ಗೈಸ್. ಇವೆಲ್ಲ ಏನು ಪ್ರಯೋಜನ ಇಲ್ಲ, ಆಯಿತಾ? ಸೊ ಹಿಂದೆ ಮಾತಾಡೋರು, ಕೆಟ್ಟದನ್ನು ಬಯಸೋರು, ಕಾಲೆಳೆಯೋರು, ಕಾಲು ಕೆಳಗಿರೋರು, ಇವರೆಲ್ಲ ಅಲ್ಲೇ ಅವರೇ, ಅರ್ಥ ಆಯ್ತಾ? ಸೊ ಅವ್ರು ಏನು ಹೆಂಗಿರ್ಬೋದು ನನಗೆ ಗೊತ್ತಿಲ್ಲ, ಅವರು ಜಾಬ್ ಮಾಡ್ತಾ ಇದ್ದಾರೋ ಅಥವಾ ಆರಾಮಾಗಿದ್ದಾರೋ, ಅವ್ರಿಗೆ ಪ್ರತಿ ತಿಂಗಳು ದುಡ್ಡಿದೆಯೋ ಏನೋ ನಂಗೆ ಗೊತ್ತಿಲ್ಲ. ಒಂದು ಹೇಳ್ತೀನಿ, ಅವ್ರು ತಗೊಳ್ಳೋ ಸ್ಯಾಲ್ರಿ ಏನಿದೆ ಆ ಸ್ಯಾಲ್ರಿ ನಾನು ಹಾಕೋ ಪ್ಯಾಂಟಿಗೂ ಈಕ್ವಲ್ಲು, ಅರ್ಥ ಆಯ್ತಾ? ಅವ್ರು ಎಷ್ಟಾದರೂ ತಗೊಳ್ಳಿ, ಅವ್ರ ಅವ್ರು ಎಷ್ಟು ತಗೋತಾರೆ ಅಷ್ಟು ಅಮೌಂಟ್ ನನ್ನ ಪ್ಯಾಂಟು ಶರ್ಟ್ಗೆ ಈಕ್ವಲ್ಲು, ಆಯಿತಾ? ಅಷ್ಟು ನಾನು ಖರ್ಚು ಮಾಡ್ತೀನಿ. ನಾನು ಏನು ಮಾಡದೆ ಸುಮ್ಮನಿದ್ರೆ ಒಂದು ತಿಂಗಳು ಮನೇಲಿ ನನಗಿಷ್ಟು ಅಂತ ಬಿಲ್ ಬರುತ್ತೆ. ನನಗೆ ಯಾಕೆ ಬರುತ್ತೆ ಗೊತ್ತಾ? ವೆಬ್ಸೈಟ್ ಇದೆ, ಸಾಫ್ಟ್ವೇರ್ ಇದೆ, ಎಡಿಟಿಂಗ್ ಸಾಫ್ಟ್ವೇರು, ಸಾಂಗ್ ಮಾಡೋದಕ್ಕೆ ಸಾಫ್ಟ್ವೇರ್ ಇದೆ, ಇದೆಲ್ಲ ನಾನು ಮಂತ್ಲಿ ಪೇ ಮಾಡಲೇಬೇಕು, ಅರ್ಥ ಆಯ್ತಾ? ಏನು ಮಾಡದೆ ಸುಮ್ಮನೆ ಕೂತಿದ್ರೆ ನನಗೆ ಅಷ್ಟು ಅಮೌಂಟ್ ಬರುತ್ತೆ. ಅವ್ರು ಎಷ್ಟು ಸ್ಯಾಲ್ರಿ ತಗೋತಾರೋ ಅಷ್ಟು ಅಮೌಂಟ್ ನಾನು ಸುಮ್ಮನೆ ಕೂತಿದ್ರು ನಾನು ಪೇ ಮಾಡಬೇಕು. ಇದು ನಾನೇನೋ ದುರಂಕಾರದಿಂದ ಹೇಳ್ಕೊತಾ ಇದ್ದೀನಿ, ನಾನೇನೋ ಮಾಡ್ಬಿಟ್ಟಿದ್ದೀನಿ ಅಂತ ಹೇಳ್ಕೊತಾ ಇದ್ದೀನಿ ಅಂತಲ್ಲ. ಇಷ್ಟು ಈ ಲೆವೆಲ್ಗೆ ಬರೋದಕ್ಕೆ ತುಂಬ ಕಷ್ಟಪಟ್ಟಿದ್ದೀನಿ, ಆಯಿತಾ? ನನಗೆ ಗೊತ್ತು, ನಾನು ಹಿಂದಕ್ಕೆ ತಿರುಗಿ ನೋಡಿದ್ರೆ ಯಾರ್ಯಾರೆಲ್ಲ ಇದ್ದರು ಯಾರೆಲ್ಲ ಇರಲಿಲ್ಲ ಅಂತ ನನಗೆ ಗೊತ್ತು, ಆಯಿತಾ? ನನ್ನ ಮೂರನೇ ಕಣ್ಣು ಓಪನ್ ಆಗಿದೆ, ನಾನು ಪ್ರತಿಯೊಂದು ನೋಡಿದ್ದೀನಿ, ನನಗೆ ಗೊತ್ತು ಯಾರ ಜೊತೆ ನಾನು ಮಾತಾಡಬೇಕು, ಯಾರ ಜೊತೆ ಹೆಂಗೆ ಮಾತಾಡಬೇಕು, ಯಾರಿಗೆ ರೆಸ್ಪೆಕ್ಟ್ ಕೊಡಬೇಕು, ಯಾರಿಗೆ ರೆಸ್ಪೆಕ್ಟ್ ಕೊಡಬಾರ್ದು ಅಂತ, ಅರ್ಥ ಆಯ್ತಾ? ಸುಮ್ಮನೆ ಇವತ್ತು ಬಂದು ಮಾತಾಡೋರಿಗೆಲ್ಲ ನಾನು ವ್ಯಾಲ್ಯೂ ಕೊಡಲ್ಲ, ಅರ್ಥ ಆಯ್ತಾ? ಸೊ ಒಂದು ನಿಮ್ಮನ್ನು ತುಳಿಯೋಕೆ ನೋಡ್ತಾ ಇರ್ತಾರೆ ಒಂದು, ಅರ್ಥ ಆಯ್ತಾ? ಸೊ ನಿಮ್ಮನ್ನು ತೆಗೆದಾಕ್ಬೇಕು ಅಂತ ನೋಡ್ತಾ ಇರ್ತಾರೆ. ಎಲ್ಲೂ ಈಚೆಗೆ ಹೋಗ್ಬೇಡಿ, ಆಯಿತಾ? ನಿಮಗೆ ಜಾಸ್ತಿ ಆ ಥರದವ್ರು ಇದ್ದಾರೆ ಅಂತಂದರೆ ನೀವು ಅವತ್ತಿಂದ ನೀವು ಇನ್ನೂ ಬೆಳಿಬೇಕು. ಇದು ನಾನು ನಿಮಗೆ ಕೊಡೋದು ಮಾತು, ಆಯಿತಾ? ಸೊ ನೀವು ಯಾರ ಬಗ್ಗೆನೂ ಕೂಡ ಯೋಚನೆ ಮಾಡಬೇಡಿ, ಕೇವಲ ನಿಮ್ಮ ಬಗ್ಗೆ, ನಿಮ್ಮ ಪೇರೆಂಟ್ಸ್ ಬಗ್ಗೆ ಯೋಚನೆ ಮಾಡಿ, ಒಳ್ಳೆ ಲೈಫನ್ನು ಮಾಡಿ ಗೈಸ್. ಅದೇ ಉತ್ತರ, ಇನ್ಯಾವುದೂ ಉತ್ತರ ಅಲ್ಲ ನನ್ನ ಪ್ರಕಾರ, ಆಯಿತಾ? ಸೊ ಇವಾಗ ನಮಗೆಲ್ಲ ಇದೆ, ಎಲ್ಲ ಫೆಸಿಲಿಟೀಸ್ ಎಲ್ಲವೂ ಕೂಡ ಇದೆ. ಸೊ ನಾವೇನು A P J Abdul Kalam ಥರ ನಾವೇನು ಈಗ ಲೈಟ್ ಕಂಬದ ಕೆಳಗೆ ಹೋಗಿ ನಾವು ಓದಬೇಕಾಗಿಲ್ಲ. ಬಿದ್ದೈತಿ ಇಲ್ಲಿ ರಿಂಗ್ ಲೈಟು, ರಿಂಗ್ ಲೈಟ್ ಬಿದ್ದೈತೆ, ಕ್ಯಾಮ್ರಾ ಐತೆ, ಎಲ್ಲ ಐತೆ, ಉಪಯೋಗಿಸ್ಕೋಬೇಕಷ್ಟೆ. ನೀವು ಯಾವುದ್ರಲ್ಲಿ ಪಂಡ್ರಿದ್ದೀರಾ ಅದನ್ನು ಫೋಕಸ್ ಮಾಡಿ, ಅರ್ಥ ಆಯ್ತಾ? ಸೊ ಈಗ ನೀವು ಎಲ್ಲರೂ ಕೂಡ ನೀವು ಕಷ್ಟಪಡಬೇಕು ಅಂತಲೇ ಇಲ್ಲ, ಎಲ್ಲ ಫೆಸಿಲಿಟೀಸ್ ಇದೆ ಇವಾಗ, ಆಯಿತಾ? ಬಟ್ ನಿಮ್ಮ ಫೋಕಸ್ ಯಾವ ಕಡೆ ಇದೆ ಅದನ್ನು ಫೋಕಸ್ ಮಾಡಿ. ನಾನು ಮಾಡ್ತಾಯಿದ್ದೀನಿ ಗುರು, ನನ್ನ ಹತ್ರ ರಿಂಗ್ ಲೈಟ್ ಇದ್ದರು ನನಗೆ ಗೊತ್ತು ನಾನು ಏನು ಮಾಡಬೇಕು, ನಾನು ಏನು ಕೊಡ್ಬೇಕು ಅದು ನಾನು ಕೊಡ್ತಾಯಿದ್ದೀನಿ ಇಲ್ಲಿ, ಅರ್ಥ ಆಯ್ತಾ? ಸೊ ನಿಮಗೆ ಗೊತ್ತು ನೀವು ಏನು ಮಾಡ್ಬೋದು, ನಿಮ್ಮ ಕೈಲಿ ಏನು ಇದಿದೆ, ಏನು ಪವರ್ ಇದೆ ಅನ್ನೋದು, ಅದನ್ನು ಕರೆಕ್ಟಾಗಿ ಕರೆಕ್ಟ್ ಪ್ಲೇಸಲ್ಲಿ ಉಪಯೋಗಿಸ್ಕೊಳ್ಳಿ, ಅರ್ಥ ಆಯ್ತಾ? ಸೊ ಈಗ ನೀವು ನಾನು ಆವಾಗಲೇ ಹೇಳ್ದಂಗೆ ನಿಮ್ಮ ವ್ಯಾಲ್ಯೂ ನೀವೇ ಕ್ರಿಯೇಟ್ ಮಾಡ್ಕೋಬೇಕಿಲ್ಲಿ, ಆಯಿತಾ? ಯಾರೂ ಕ್ರಿಯೇಟ್ ಮಾಡೋಕ್ಕೆ ಬರಲ್ಲ, ಕ್ರಿಯೇಟ್ ಆದಮೇಲೆ ಬೇಕಾದರೆ ಎಲ್ಲ ನಿಮ್ಮಿಂದ ನಿಲ್ತಾರೆ, ಬೇಕಾಗಿಲ್ಲ, ಅರ್ಥ ಆಯ್ತಾ? ಸೊ ಯಾರು ನಿಮ್ಮ ಜೊತೆ ಸ್ಟಾರ್ಟಿಂಗಿಂದ ಇದ್ದರು ಅವ್ರನ್ನ ಮಾತ್ರ ಇಟ್ಕೊಳ್ಳಿ, ಇನ್ನು ಮಿಕ್ತವ್ರನ್ನೆಲ್ಲ ಸೈಡಿಗೆ ತಳ್ಳಿ, ಓಕೆ, ಸೊ youtube ಲ್ಲಿ ನಿಮ್ಮನ್ನು ತುಳಿಯೋಕೆ, ನಿಮ್ಮನ್ನು ಕೆಳಗಿಳಿಸೋಕೆ ಎಷ್ಟೊಂದು ಮಂದಿ ಕಾಯ್ತಾ ಇರ್ತಾರೆ, ಅದು ಪಕ್ಕ ಬರೆದಿಟ್ಕೊಳ್ಳಿ. ನೀವು ಅನ್ಕೋಬೋದು, ಬ್ರೋ ನಾನು ಒಳ್ಳೆಯವನು ಬ್ರೋ, ನನಗೆ ಯಾರೂ ಆ ಥರ ಬಯಸಲ್ಲ ಬ್ರೋ ಅಂತ ಅನ್ಕೋಬೋದು. ಬಟ್ ಹಂಗಲ್ಲ, ಖಂಡಿತವಾಗ್ಲೂ ಬಯಸ್ತಾರೆ. ಅದೆಲ್ಲ ಅದೆಲ್ಲ ಸತ್ಯ, ಇದೇ ವಾಸ್ತವ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಓಕೆ, ಸೊ ಒಳ್ಳೇದಾಗಲಿ ಎಲ್ರಿಗೂ, ಬೆಳೀತಾ ಇರಿ, ಬಿಡಬೇಡಿ, ಆದಷ್ಟು ಎತ್ತರಕ್ಕೆ ಬೆಳೀರಿ ಗೈಸ್, ಆಯಿತಾ? ನನ್ನ ಆಸೆ ಅದನ್ನೇ, ಎಲ್ಲರೂ ಕೂಡ ಚೆನ್ನಾಗಿರ್ಬೇಕು, ಕರೆಕ್ಟಾಗಿರ್ಬೇಕು ಸೊಸೈಟಿ ಅಷ್ಟೇ, ಏನೇನಿಲ್ಲ. ಏನಂತೀರಾ ಗೈಸ್? ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. Thank you so much, love you all.